9 ಗಂಟೆಯ ಮತ್ತೊಂದು ಪ್ರಮುಖ ಸುದ್ದಿ, ತುಮಕೂರಿನ ಬಿಜೆಪಿ ಅಭ್ಯರ್ಥಿ ಸೋಮಣ್ಣಗೆ ಸವಾಲುಗಳ ಸರಮಾಲೆಯೇ ಇದೆ ಕ್ಷೇತ್ರದಲ್ಲಿ. ಮೊದಲನೇದಾಗಿ ಮಾಧುಸ್ವಾಮಿ ಮುಳುವಾಗಿದ್ದಾರೆ ಸೋಮಣ್ಣಗೆ. ಅಲ್ಲಿ ತಾನು ಕೂಡ ಸ್ಥಳೀಯ ಅಂತ ನಿರೂಪಿಸಿಕೊಳ್ಳೋದಕ್ಕೆ ವಿ ಸೋಮಣ್ಣ ಎಲ್ಲಾ ವೇದಿಕೆಗಳಲ್ಲೂ ಕೂಡ ಅದನ್ನ ಪ್ರತಿಪಾದಿಸ್ತಾ ಇದ್ದಾರೆ. ಭಾಷಣದಲ್ಲಿ ನಾನು ಇಲ್ಲಿನ ಸ್ಥಳೀಯ ಅಂತಲೇ ಹೇಳ್ತಾ ಇದ್ದಾರೆ. ವೇದಿಕೆ ಭಾಷಣಗಳಲ್ಲಿ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಾಧುಸ್ವಾಮಿ ಕೂಡ ಒಂದು ಮಾತನ್ನ ಹೇಳಿದ್ರು, ಹೊರಗಡೆಯಿಂದ ಬಂದವರಿಗೆ ಇಲ್ಲಿ ಟಿಕೆಟ್ ಕೊಡಬಾರದು, ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅಂತ. ಆ ನಿಟ್ಟಿನಲ್ಲಿ ಸೋಮಣ್ಣ ತನ್ನನ್ನ ತಾನು ಇಲ್ಲಿನ ಸ್ಥಳೀಯ ಅನ್ನೋದನ್ನ ಬಿಂಬಿಸ್ಕೊಳ್ತಾ ಇದ್ದಾರೆ ಪ್ರತಿಯೊಂದು ವೇದಿಕೆಯಲ್ಲೂ.
ಎಸ್, ಬಿಜೆಪಿ ಕಚೇರಿ ನಡೆದಂತಹ SP Morcha ಸಭೆಯಲ್ಲೂ ಕೂಡ ಸೋಮಣ್ಣ ಇದೇ ಭಾಷಣವನ್ನ ಮಾಡಿದ್ರು.
ನಾಯಕತ್ವಕ್ಕೆ ಮೂರನೇ ಬಾರಿಗೆ ಇಡೀ ಭಾರತ ದೇಶ ಆಶೀರ್ವಾದ ಮಾಡ್ತಾ ಇದ್ರೆ ತುಮಕೂರಿನಲ್ಲಿ ಸೋಮಣ್ಣ ಹೊರಗಿನವನು, ಸೋಮಣ್ಣ ಹೊರಗಿನವನು, ನಾನು ಯಾರು ಯಾರು ಅಲ್ಲ. ಭಗವಂತ ಕಳಿಸಿದ್ದಾನೆ, ನಮ್ಮ ಪಾರ್ಟಿ ತೀರ್ಮಾನ ಮಾಡಿದ್ದು ಬಂದಿದ್ದೀನಿ. ನಿಮ್ ಋಣ ತೀರಿಸೋ ಅವಕಾಶ ಇದ್ರೆ, ನಿಮ್ ಋಣ ತೀರಿಸುವಂತ ಅವಕಾಶ ಇದ್ರೆ, ಅದೃಷ್ಟ ಇದ್ರೆ, ನಾನು ಯಾವ್ದಾದ್ರು ಜನ್ಮದಲ್ಲಿ ನಿಮ್ ಋಣ ತಿಂದಿದ್ರೆ ಆ ಋಣವನ್ನು ತೀರಿಸೋದಕ್ಕೆ ನೀವು ದಯವಿಟ್ಟು ನನಗೆ ನೀವು ಆಶೀರ್ವಾದ ಮಾಡಿ, ಕಮಲಕ್ಕೆ ಆಶೀರ್ವಾದ ಮಾಡಿ ಗೆಲ್ಸ್ಕೊಡಿ. ಸೋಮಣ್ಣ ಏನು ಅಂತ ಹೇಳ್ತಾರಲ್ಲ, ಅವ್ರ ಬಾಯಿಂದಲೇ ಹೇಳ್ತೀನಿ, ನಾನು ತಪ್ಪು ಮಾಡಿದ್ದೆ. ಸೋಮಣ್ಣನ ಎಲ್ಲ ಒಂದ್ ಕಡೆ ನಮ್ಮ ಜನ ಕೈ ಹಿಡಿದ್ರು, ಸೋಮಣ್ಣ ಅವ್ರು ಹೋದ್ರು ಇವ್ರು ಹೋದ್ರು, ನಾನು ಯಾರು ಅಲ್ಲ, ನಾನೇ. ನನ್ನ ಧೈರ್ಯ ಅಲ್ಲ, ನನ್ನ ಪಕ್ಷ ಕೊಟ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.